ನೀವಿಲ್ಲಿ ಗಮನಿಸಿರ್ಬೋದು, ಈಗ ಸಂಗೀತದ ಜೊತೆ ಪ್ರತಾಪ್ ಒಬ್ಬನೇ ಇರೋದು, ಹಾಗೆ ಪ್ರತಾಪ್ ಜೊತೆನೂ ಕೂಡ ಸಂಗೀತ ಒಬ್ಬಳೇ ಇರೋದು. ಸದ್ಯ ಸಂಗೀತ ಎಲ್ಲರೂ ಸೇರ್ಕೊಂಡು ಜೈಲಿಗೆ ಕಳಿಸ್ತಾರೆ. ಅದೇ ಪ್ರತಾಪ್ ಇಲ್ಲಿ ನಮ್ರತನ ಕಳಪೆಯನ್ನು ತೋರಿಸ್ತಾನೆ. ಇಲ್ಲಿ ವಿನಯ್ಗೆ ಎಲ್ಲರೂ ಕೂಡ ಈಗ ಮಾತಾಡ್ಕೊಂಡು ಎಲ್ಲ ಸೇರಿ ಒಂದಾಗಿ ಕಾರ್ತಿಕ್ ಕೂಡ ವಿನಯ್ಗೆ ಒಳ್ಳೆ ಉತ್ತಮ ಅಂತ ಪಟ್ಟವನ್ನು ಕೊಟ್ಟು ಈತ ಸಂಗೀತಕ್ಕೆ ಕಳಪೆ ಪಟ್ಟ ಕೊಟ್ಟು ಜೈಲಿಗೆ ಕಳಿಸ್ತಾರೆ. ಇದಕ್ಕೆ ಸಂಗೀತ, ನಾನು ಇದಕ್ಕೆ ಸರಿಯಾದ ಉತ್ತರವನ್ನು ಸಮಯನೇ ಕೊಡುತ್ತೆ, ನಾನು ಇಲ್ಲಿಂದ ಹೋಗೋದ್ರೊಳಗೇನೆ ನಾನು ಏನು ಅಂತ ತೋರಿಸ್ಬಿಟ್ಟೆ ಹೋಗ್ತೀನಿ ಅಂತಲೂ ಕೂಡ ಒಂದು ರೀತಿಯಲ್ಲಿ ಧಮಕಿ ಹಾಕೋ ರೀತಿಯಲ್ಲಿ ಹಾಕಿದ್ದಾಳೆ. ಇನ್ನು ಇದೇ ರೀತಿ ಒಳಗಡೆ ಬಂದ ಸಮಯದಲ್ಲಿ ಒಳಗಡೆ ಕೂಡ ಬರ್ತಾರೆ. ಇನ್ನು ಜೈಲಿಗೆ ಕೂಡ ಹೋಗಿ ಕೂತ್ಕೊಂಡು ಅಳ್ತಿರ್ತಾಳೆ. ಆ ಸಮಯದಲ್ಲಿ ಪ್ರತಾಪ್ ಬಂದಲ್ಲಿ ಸಮಾಧಾನ ಕೂಡ ಮಾಡ್ತಾನೆ. ನನಗೆ ನೀನು ಬಿಟ್ಟರೆ ನಿನಗೆ ನಾನು ಬಿಟ್ಟರೆ ದೀದಿ ಇನ್ಯಾರಿದ್ದಾರೆ ಹೇಳು, ಇಲ್ಲಿ ಯಾರೂ ಇಲ್ಲ, ಇವರೆಲ್ಲ ಸೇರ್ಕೊಂಡು ಮ್ಯಾಚ್ ಫಿಕ್ಸ್ ಮಾಡ್ಕೊಂಡು ಇವತ್ತು ನಿನಗೆ ಕಳಪೆ ಕೊಟ್ಟಿದ್ದು ಅಂತ ಕೂಡ ಹೇಳಿದಾಗ ನಂಗೆ ಎಲ್ಲದೂ ಗೊತ್ತಿದೆ ಪ್ರತಾಪ್, ಬಿಡು ಹೋಗ್ಲಿ ಆಯಿತಾ, ನೀನು ಬೇರೆ ಈಗ ನಮ್ರತಂಗೆ ಬೇರೆ ಕಳಪೆ ಕೊಟ್ಟಿದ್ಯಾ, ಒಳಗೋದ್ರೆ ನಂಗೆ ಯಾಕೆ ಕೊಟ್ಟೆ ಯಾಕೆ ಕೊಟ್ಟೆ ಅಂತ ಟಾರ್ಚರ್ ಇಕ್ತಾಳೆ, ನೀನು ಇಲ್ಲೇ ಇರು, ನೀನು ಯಾವುದೇ ಕಾರಣಕ್ಕೂ ಹೋಗೋಕೆ ಹೋಗ್ಬೇಡ ನಾನು ಬಿಟ್ಟು ಅಂತೇಳಿ ಸಂಗೀತ ಅವನ ಕೈ ಹಿಡ್ಕೊಂಡೆ ಕೂತಿದ್ದಾಳೆ. ಈತ ನಮ್ರತ ಅಲ್ಲಿ ಕೂತಾಗ್ಲೂ ಕೂಡ ಬರ್ತಿ ಬರ್ತಿದ್ದಾಳೆ. ಬಂದ್ಬಿಟ್ಟು ಪ್ರತಾಪ್ ಮಾತಾಡಬೇಕು ಚೂರು ಬಾಯಲ್ಲಿ ಅಂದಾಗ ಸಂಗೀತ ಏನು ಮಾತಾಡಬೇಕು ಏನು ಮಾತಾಡಬೇಕು ಅಂತ ಕೂಡ ಕೇಳ್ತಿದ್ದಾಳೆ ಜೈಲಿಂದನೇ.